ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು ಶ್ವೇತಾ ಅಂತ. ನನ್ನ ಊರು ಉಡುಪಿ. ಈಗ ನಾನು ಹೊರದೇಶದಲ್ಲಿ ಇದ್ದೇನೆ. ಇಲ್ಲಿ ಕೈತುಂಬ ಸಂಬಳ, ಕಾರು, ಮನೆ ಎಲ್ಲವೂ ಇದೆ. ಖುಷಿಯಿಂದ ಇದ್ದೇನೆ. ಈ ಹಿಂದೆ ನನ್ನ ಜೀವನದಲ್ಲಿ ನಡೆದ ಘಟನೆ ಬಗ್ಗೆ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನನ್ನ ಅಪ್ಪ ಮತ್ತು ಅಣ್ಣ ರಸ್ತೆ ಅಪಘಾತದಲ್ಲಿ ತೀರಿ ಹೋಗಿದ್ದಾರೆ. ಹೀಗಾಗಿ ನಾನು ಮತ್ತೆ ಅವ್ವ ಇಬ್ಬರೇ ಮನೆಯಲ್ಲಿ ಇರುತ್ತಿದ್ದವು. ನಮ್ಮ ಅವ್ವ ನನಗೆ ಕಷ್ಟಪಟ್ಟು ದುಡಿದು ಉತ್ತಮ ವಿದ್ಯಾಭ್ಯಾಸ ಕೊಡಿಸಿದ್ದಾರೆ. ಹೀಗಾಗಿ ಬಿಎಡ್ ಮುಗಿದ ಮೇಲೆ ಕೆಲಸಕ್ಕೆ ಸೇರಿಕೊಂಡು ಅವ್ವನಿಗೆ ನೆರವಾಗಬೇಕು ಅಂತ ಅಂದುಕೊಂಡಿದ್ದೆ. ಮನೆಯಲ್ಲಿ ಕಷ್ಟ. ನನ್ನ ಖರ್ಚಿಗೆ ಅವ್ವನಿಗೆ ಹಣ ಕೇಳಬಾರದು ಅಂತ ಅಂದುಕೊಂಡಿದ್ದೆ. ಹೀಗಾಗಿ ಟ್ಯೂಷನ್ ಹೇಳುತ್ತಿದ್ದೆ. ಇದರಿಂದ ಬಂದ ಹಣದಿಂದ ನನ್ನ ತಾಯಿಗೆ ನೆರವಾಗುತ್ತಿದ್ದೆ. ನಮ್ಮ ಮನೆಯ ಪಕ್ಕದ ರವೀಶ್ ಕೂಡ ನನ್ನ ಬಳಿ ಟ್ಯೂಷನ್ಗೆ ಬರುತ್ತೇನೆ ಅಂತ ಅವರ ಅವ್ವನಿಗೆ ಕೇಳಿದನಂತೆ. ಹೀಗಾಗಿ ಅವರ ಅವ್ವ ನನಗೆ ಬಂದು ರವೀಶ್ ಟ್ಯೂಷನ್ಗೆ ಬರುವುದಾಗಿ ಹೇಳಿದ್ದಾನೆ ಅಂತ ಕೇಳಿದರು. ಅದಕ್ಕೆ ನಾನು ಬೇಡ, ಅವನು ಈಗಾಗಲೇ ಡಿಗ್ರಿ ಓದುತ್ತಿದ್ದಾನೆ ಅಂದೆ. ರವೀಶ್ ತಾಯಿ ತಮ್ಮ ಮಗನಿಗೆ ಗಣಿತ ಅಷ್ಟೇ ಹೇಳಿಕೊಡು, ಹೆಚ್ಚಿಗೆ ಟ್ಯೂಷನ್ ಹಣ ಕೊಡುವುದಾಗಿ ಹೇಳಿದರು. ಮೊದಲೇ ಮನೆಯ ಪರಿಸ್ಥಿತಿ ಸರಿಯಿರದ ಕಾರಣ ನಾನು ಒಲ್ಲದ ಮನಸ್ಸಿನಿಂದ ಒಪ್ಪಿಕೊಂಡೆ. ರವೀಶ್ ಅವರು ಶ್ರೀಮಂತರು ಇದ್ದರು. ಹೀಗಾಗಿ ಅವರ ತಾಯಿ ಮನೆಗೆ ಬಂದು ಟ್ಯೂಷನ್ ಹೇಳಿಕೊಡಲು ತಿಳಿಸಿದರು. ನಾನು ಅವರ ಮನೆಗೆ ಹೋಗಿ ರವೀಶ್ಗೆ ಟ್ಯೂಷನ್ ಹೇಳಿಕೊಡುತ್ತಿದ್ದೆ. ಅವನಿಗೆ ಮೊದಲ ಬಾರಿ ನೋಡಿದಾಗ ತುಂಬಾ ಆಶ್ಚರ್ಯ ಆಯಿತು. ಯಾಕೆಂದರೆ ಅವನು ಈವರೆಗೆ ಮನೆಯಿಂದ ಹೊರಗಡೆ ಬಂದಿದ್ದಿಲ್ಲ. ಪಿಯುಸಿಯನ್ನು ಬೇರೆ ಊರಿನಲ್ಲಿ ಇದ್ದು ಕಲಿತ್ತಿದ್ದ. ಆದರೆ ಓದಿನಲ್ಲಿ ಸ್ವಲ್ಪ ಹಿಂದೆ ಇದ್ದ. ನೋಡಲು ಸುಂದರವಾಗಿ ಇದ್ದ. ಮೊದಲ ದಿನ ಅವರ ಮನೆಗೆ ಹೋದಾಗ ನನಗೆ ದಾರಿ ಕಾಣದಾಯಿತು. ಯಾಕೆಂದರೆ ಹುಡುಗರೊಂದಿಗೆ ನಾನು ಮಾತನಾಡುವುದು ತುಂಬಾ ಕಡಿಮೆ. ನಾಚಿಕೆ ಸ್ವಭಾವ ಹೊಂದಿದ್ದೆ. ಆದರೂ ಅನಿವಾರ್ಯವಾಗಿ ಅವನ ಪರಿಚಯ ಮಾಡಿಕೊಂಡು ಮಾತನಾಡಲು ಶುರು ಮಾಡಿದೆ. ಮೊದಲ ದಿನ ಹೆಚ್ಚು ಏನೂ ಮಾತನಾಡಲಿಲ್ಲ. ಮನೆಗೆ ಬರುವಾಗ ಅವನ ಬಗ್ಗೆ ಯೋಚನೆ ಮಾಡುತ್ತಾ ಬಂದೆ. ಮನಸ್ಸು ವಿಚಲಿತಗೊಳ್ಳುತ್ತಿತ್ತು. ಹೀಗಾಗಿ ಮನೆಗೆ ಬಂದು ಕೈಗೆ ಕೆಲಸ ಕೊಟ್ಟು ವಾಂತಿ ಮಾಡಿದೆ. ಮರುದಿನ ರವೀಶ್ ಮನೆಗೆ ಹೋದೆ. ಅವನು ಪುಸ್ತಕ ಹಿಡಿದು ಬಂದು ವಾರದಲ್ಲಿ ಪರೀಕ್ಷೆ ಇರುವುದಾಗಿ ಹೇಳಿದ. ಅದಕ್ಕೆ ನಾನು ಪರವಾಗಿಲ್ಲ, ಎಲ್ಲವನ್ನೂ ಹೇಳಿ ಕೊಡುತ್ತೇನೆ.
ಚೆನ್ನಾಗಿ ಪರೀಕ್ಷೆ ಬರಿ ಅಂದೆ. ಅವನು ಸುಮ್ಮನೆ ತಲೆ ಅಲ್ಲಾಡಿಸಿದ. ನನಗೆ ಅವನ ಮುಗ್ಧತೆ ಇಷ್ಟ ಆಗಿತ್ತು. ಇದರಿಂದ ನನ್ನ ಮನಸ್ಸು ಬೇರೆ ಏನೇನೋ ಆಲೋಚನೆ ಮಾಡುತ್ತಾ ಇತ್ತು. ಯಾಕೆಂದರೆ ಅವನು ಕೆಲವು ಸಾರಿ ವಿಚಿತ್ರವಾಗಿ ವರ್ತಿಸುತ್ತಿದ್ದನು. ಹೀಗೆ ದಿನಗಳು ಕಳೆದವು. ರವೀಶ್ ಪರೀಕ್ಷೆಯಲ್ಲಿ ಫೇಲಾಗಿ ಬಂದಿದ್ದ. ಇದನ್ನು ಕೇಳಿ ನಾನು ಬೇಕು ಅಂತ ಸಿಟ್ಟು ಮಾಡಿಕೊಂಡು ಅಷ್ಟು ಚೆನ್ನಾಗಿ ಟ್ಯೂಷನ್ ಹೇಳಿಕೊಟ್ಟರು ಫೇಲ್ ಆಗಿದ್ದೀಯಾ ಅಲ್ಲ ಅಂತ ಗದರಿಸಿದೆ. ಅವನು ಮುಖ ಸಪ್ಪೆ ಮಾಡಿಕೊಂಡು ಓದಿದ್ದು ನನಗೆ ನೆನಪಿಗೆ ಬರತ್ತಾ ಇಲ್ಲ. ನಂದು ತಪ್ಪಾಯಿತು. ಯಾವ ಶಿಕ್ಷೆ ಬೇಕಾದರೂ ಕೊಡಿ ಅಂದ. ನಾನು ಇವತ್ತು ಏನೂ ಹೇಳೋದಿಲ್ಲ. ಹೀಗೆ ಆದರೆ ಸರಿಯಾಗಿ ಇರಲ್ಲ ಅಂದೆ. ಟ್ಯೂಷನ್ ಹೇಳಿಕೊಡಲು ಪ್ರಾರಂಭ ಮಾಡಿದ್ದೆ. ಆದರೆ ಅವನ ಗಮನ ಮಾತ್ರ ಬೇರೆಡೆ ಇತ್ತು. ಅದು ನನ್ನ ಗಮನಕ್ಕೆ ಇತ್ತು. ಆದರೂ ನಾನು ಗೊತ್ತಿದ್ದರೂ ಸುಮ್ಮನೆ ಇದ್ದೆ. ಯಾಕೆಂದರೆ ನಾನು ಒಬ್ಬ ಮನುಷ್ಯಳು ಅಲ್ವಾ? ನನಗೂ ಆಸೆ ಆಕಾಂಕ್ಷೆಗಳು ಇವೆ. ಇದು ಸಹಜ ಅಂತ ಇದ್ದೆ. ಟ್ಯೂಷನ್ ಹೇಳುವಾಗ ರವೀಶ್ ಆಗಾಗ ಬಾತ್ ರೂಮ್ಗೆ ಹೋಗಿ ಬರುತ್ತಿದ್ದ. ಅವನು ಯಾಕೆ ಹೋಗುತ್ತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತಾಯಿತು. ಆದರೂ ಏನ ಮಾಡೋದು ನಮ್ಮ ಮನೆ ಪರಿಸ್ಥಿತಿ. ನಾನು ಟ್ಯೂಷನ್ ಹೇಳಿಕೊಡುತ್ತಿದ್ದ ಕಾರಣ ಸ್ವಲ್ಪ ಸುಧಾರಿಸಿತ್ತು. ಒಂದು ದಿನ ಹೀಗೆ ರವೀಶ್ ಅವರ ತಾಯಿ ನಮ್ಮ ಮನೆಗೆ ಬಂದು ಒಂದು ವಿಷಯ ನಿನಗೆ ಹೇಳಬೇಕು ಅಂತ ಅಂದ್ರು. ಅವರ ಮಾತು ಕೇಳಿ ಭಯ ಆಯಿತು. ಆಮೇಲೆ ತಡಬಡಿಸುತ್ತಾ ಹೇಳಿ ಅಂದೆ. ಅವರು ರವೀಶ್ನನ್ನು ನಿಮ್ಮ ಮನೆಯಲ್ಲಿ ಬಿಡಬೇಕು ಅಂತ ಮಾಡಿದ್ದೇನೆ ಅಂದ್ರು. ನಾನು ಯಾಕೆ ಏನ ಆಯ್ತು ಅಂದೆ. ಅವರು ಗಾಬರಿಯಾಗಬೇಡ ನಾನು ಮತ್ತೆ ನನ್ನ ಗಂಡ ಊರಿಗೆ ಹೋಗತ್ತಾ ಇದ್ದೇವೆ. ಅದಕ್ಕೆ ರವೀಶನಿಗೆ ನಿಮ್ಮ ಮನೆಯಲ್ಲಿ ಬಿಟ್ಟು ಹೋಗತ್ತಾ ಇದ್ದೇವೆ. ಅದರಲ್ಲಿ ಅವನಿಗೆ ಪರೀಕ್ಷೆ ಬೇರೆ ಇದೆ. ನೀನು ಹೇಗಿದ್ರೂ ಟ್ಯೂಷನ್ ಹೇಳಿಕೊಡತ್ತೀಯಾ ಅವನಿಗೆ ಅನುಕೂಲ ಆಗುತ್ತೆ. ಅವನು ನಿಮ್ಮ ಮನೆಯಲ್ಲಿ ಇರಲಿ ಅಂತ ಹೇಳಿದರು. ಅವರ ಮಾತಿಗೆ ನಮ್ಮ ಅವ್ವ ಒಪ್ಪಿಕೊಂಡರು. ನಾನು ಹೂಂ ಅಂದೆ. ರವೀಶ್ ಅವರ ತಾಯಿ ಅವನಿಗೆ 2 ದಿನ ನಮ್ಮ ಮನೆಯಲ್ಲಿ ಇರೋಕ್ಕೆ ಹೇಳಿದರು. ಮರುದಿನ ಕಾಲೇಜಿಗೆ ಹೋಗುತ್ತಿದ್ದೆ. ಆಗ ರವೀಶ್ ನಾನು ಕಾಲೇಜಿಗೆ ಹೋಗುತ್ತಿದ್ದೇನೆ. ಹಾಗೆ ಡ್ರಾಪ್ ಕೊಡುತ್ತೇನೆ ಅಂದ. ನಾನು ಅವನ ಬೈಕ್ನಲ್ಲಿ ಹತ್ತಿದೆ. ಅವನು ಬೇಕಂತಲೇ ಆಗಾಗ ಬ್ರೇಕ್ ಹಾಕುತ್ತಿದ್ದ. ನನ್ನ ಬೆನ್ನು ಅವನಿಗೆ ತಾಗುತ್ತಿತ್ತು. ಇದರಿಂದ ಕರೆಂಟ್ ಹೊಡೆದ ಅನುಭವ ಆಗುತ್ತಿತ್ತು. ಮನೆಗೆ ಬಂದಾಗ ಅಮ್ಮ ದೊಡಪ್ಪನಿಗೆ ಹುಷಾರಿಲ್ಲ ಅಂತ ಊರಿಗೆ ಹೋದರು.
ಹೀಗಾಗಿ ಮನೆಯಲ್ಲಿ ನಾನು ಮತ್ತೆ ರವೀಶ್ ಮಾತ್ರ ಇದ್ವಿ. ರವೀಶ್ ನಾಳೆ ಕಾಲೇಜಿಗೆ ಹೋಗುವುದಿಲ್ಲ. ಯಾವುದೇ ಪರೀಕ್ಷೆ ಇಲ್ಲ ಅಂದ. ನಾನು ಸರಿ ಅಂತ ಇಬ್ಬರು ಊಟ ಮಾಡಿದೆವು. ಆಮೇಲೆ ಟ್ಯೂಷನ್ ಏನ ಬೇಡ, ನಾಳೆ ರಜೆ ಅಲ್ವಾ, ನಾಳೆ ಹೇಳತ್ತೇನೆ, ನೀ ಹೋಗಿ ಬೀಳು ಅಂದೆ. ಅವನು ಹಾಲ್ನಲ್ಲಿ ಬಿದ್ದಿದ್ದ, ನಾನು ಒಳಗಡೆ ಬಿದ್ದಿದ್ದೆ. ನಾನು ಗಾಢವಾದ ನಿದ್ರೆಯಲ್ಲಿದ್ದೆ. ಬೇರೆ ಕೆಲಸ ಮಾಡಿದ ಹಾಗೆ ಕನಸು ಬಂತು. ಅಲ್ಲದೆ ನನ್ನೊಂದಿಗೆ ಕೆಲಸ ಮಾಡಿದ ಅನುಭವ ಆಯಿತು. ಬೆಳಿಗ್ಗೆ ಎದ್ದು ನೋಡಿದಾಗ ರವೀಶ್ ಪಕ್ಕದಲ್ಲಿ ಇದ್ದ. ನನಗೆ ಗಾಬರಿ ಆಯಿತು. ಈ ವಿಷಯ ಹೊರಗಡೆ ಗೊತ್ತು ಆದರೆ ಹೇಗೆ ಅಂತ ಯೋಚನೆ ಮಾಡುತ್ತಾ ಅಡುಗೆ ಮಾಡಿದೆ. ಆಮೇಲೆ ರವೀಶ್ ರೆಡಿಯಾಗಿ ಟಿಫನ್ ಮಾಡೋಕ್ಕೆ ಬಂದ. ಅವನಿಗೆ ಕೇಳಿದಾಗ ರಾತ್ರಿ ಮಳೆ ಬಂದಿತ್ತು. ನನಗೆ ಭಯ ಆಗಿತ್ತು. ಹೀಗಾಗಿ ನಾನು ಬಂದು ಬಿದ್ದಿದ್ದೆ. ನಮ್ಮ ಅಪ್ಪ ಕೂಡ ಮಳೆ ಬಂದಾಗ ಹೀಗೆ ಮಾಡತ್ತಾರೆ ಅಂದ. ನಾನು ದೇವರೇ ಏನು ಇದು ಹಣೆಬರಹ ಅಂದುಕೊಂಡೆ. ಆದರೆ ರಾತ್ರಿ ಮಳೆ ಬಂದಾಗ ಕೆಲಸ ಮಾಡುತ್ತಿದ್ದಾಗ ಎಚ್ಚರ ಆಗಿತ್ತು. ಆದರೆ ಅವನ ಮಂದಬುದ್ಧಿಯೋ, ನನ್ನ ದಡ್ಡ ತನವೋ ಗೊತ್ತಿಲ್ಲ, ಈ ಘಟನೆ ನಡೆದೇ ಹೋಯ್ತು. ಆಮೇಲೆ ರವೀಶ್ ಅವರ ತಂದೆಯತಾಯಿ ಬಂದ್ರು. ರವೀಶ್ ಮನೆಗೆ ಹೋದನು. ನಾನು ಆಮೇಲೆ ಅವರ ಮನೆಗೆ ಹೋಗಿ ಟ್ಯೂಷನ್ ಹೇಳುತ್ತಿದ್ದೆ. ಆಗ ನಡೆದ ಘಟನೆ ಬಗ್ಗೆ ಬೇಸರ ಆಗುತ್ತಿತ್ತು. ಹೀಗೆ ಕೆಲವು ದಿನಗಳ ನಂತರ ನನಗೆ ಕಲ್ಯಾಣ ಆಯಿತು. ಇದೀಗ ವಿದೇಶದಲ್ಲಿ ಕರಿಮಣಿ ಮಾಲೀಕನ ಜೊತೆಗೆ ಖುಷಿಯಿಂದ ಇದ್ದೇನೆ. ಗೆಳೆಯರೇ, ನನ್ನ ಕಥೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.